ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡೋದು ಅಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇರ್ಬೋದು, ಯಾಕೆ ಅಂದರೆ ಮೈಕ್ ಹಾಕಿಲ್ಲ. ಸೊ ಈ ಒಂದು ಫೋನು Realme 11 Pro Plus ಫೋನಲ್ಲಿ ನಾನೀಗ ವಿಡಿಯೋ ಶೂಟ್ ಮಾಡ್ತಿರೋದ್ರಿಂದ ಇದರಲ್ಲಿ ಮೈಕ್ ಹಾಕೋದಕ್ಕೆ, ಇಯರ್ಫೋನ್ ಹಾಕೋದಕ್ಕೆ ಅದರದ್ದೊಂದು ಪಾಯಿಂಟ್ ಇರುತ್ತಲ್ಲ, ಅದನ್ನ ಕೊಟ್ಟಿರಲ್ಲ. ಸೊ ಹಂಗಾಗಿ ನನ್ನ ಫೋನು ಹಾಳಾಗಿದೆ. ಸೊ ಈ ಒಂದು ಫೋನಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ಕೂಡ ಸ್ವಲ್ಪ ಕಡಿಮೆ ಕೇಳ್ಬೋದು, ಆಯಿತಾ? ಅದು ಬಿಟ್ಟು ಈಗ ಟಾಪಿಕ್ ಕಡೆ ಬರೋದಾದರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ನಿಮ್ಮ ಒಂದು WhatsApp DPನ ಬೇರೆಯವರಿಗೆ ಕಾಣದೇ ಇರೋ ರೀತಿ ಹೈಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಮತ್ತು ಇನ್ನೊಂದು, ಈಗ ಆಲ್ರೆಡಿ 660 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀರ, ಆಯಿತಾ? ಇನ್ನು ಸ್ವಲ್ಪ ಹತ್ರ ಇದ್ದೀವಿ ನಾವು, ಇನ್ನೂ ಸ್ವಲ್ಪ ಹತ್ರದಲ್ಲಿ ಇರೋದು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ. ಬೇಗ ಬೇಗ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಮೊದಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ, ಆಯಿತಾ? ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಒಂದು ಒಳ್ಳೆ ಒಂದು ಗುಡ್ ನ್ಯೂಸ್ ನಿಮಗೆ ಕೊಡ್ತೀನಿ, ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ಒಂದು ಗುಡ್ ನ್ಯೂಸ್ ಅಂತ ಕೊಡ್ತೀನಿ, ಆಯಿತಾ? ಸೊ ಬೇಗ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಗೈಸ್, ಇವಾಗ ನಿಮ್ಗೆ ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಸ್ಕ್ರೀನ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ, ಆಯಿತಾ? ಮೊದಲನೇದಾಗಿ ಇದರಲ್ಲಿ ಏನಂದರೆ, ನಿಮ್ಮ ಒಂದು DPನ ಬೇರೆಯವ್ರು ಏನಾದ್ರು ಫೋನ್ ನಂಬರ್ ಹಾಕಿ ಸರ್ಚ್ ಮಾಡೋದು ಅಂದರೆ ಅವ್ರಿಗೆ ನಿಮ್ಮ ಒಂದು DP ಕಾಣೋದಿಲ್ಲ, ಹೈಡ್ ಆಗುತ್ತೆ, ಆಯಿತಾ? WhatsApp DP ಅನ್ನೋದು ಹೈಡ್ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದು ಮತ್ತು ಇನ್ನೊಂದು ಕೂಡ ಇದರಲ್ಲಿ ನಮ್ಗೆ ಯಾರಿಗೆ ಬೇಕೋ DP ಅವ್ರಿಗೆ ಕಾಣೋ ಥರ ಕೂಡ ಇಟ್ಕೊಬೋದು, ಆಯಿತಾ? ಸೊ ಹೇಳ್ತೀನಿ, ಆಯಿತಾ? ನೋಡಿ, ಈ ಪಕ್ಕದಾಗ ಸ್ಕ್ರೀನ್ ಹಾಕ್ತೀನಿ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ನಿಮ್ಮ ಒಂದು ವಾಟ್ಸಪ್ನಲ್ಲಿ ಓಪನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು WhatsApp ಓಪನ್ ಮಾಡಿದಾದ್ಮೇಲೆ ಇಲ್ಲಿ ನೀವು ಚಾಟಿಂಗ್ ಮಾಡಿರೋ ಎಲ್ಲವೂ ಬರ್ತವೆ. ಇದರಲ್ಲಿ ನೀವು 3 ಡಾಟ್ಸ್ ಲೈನ್ನ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೆಕ್ಸ್ಟು ಸೆಟ್ಟಿಂಗ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಸೆಟ್ಟಿಂಗ್ ಆಪ್ಷನ್ನ ಮೇಲೆ ಕ್ಲಿಕ್ನ ಮಾಡಿದ ಮೇಲೆ ಇಲ್ಲಿ ನೋಡ್ತಿರ್ಬೋದು, ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಕಾಣಿಸುತ್ತೆ. ನೆಕ್ಸ್ಟು ಅಕೌಂಟು, privacy, ಅವತಾರು, ಲೀಸ್ಟು, ಈ ಥರ ತುಂಬಾ ಕಾಣಿಸ್ತಾ ಹೋಗುತ್ತೆ ಅಲ್ಲಿ ಕೆಳಗಡೆ ಆಪ್ಷನ್ಸು. ಇದರಲ್ಲಿ ನೀವು ಏನು ಮಾಡಬೇಕು ಅಂದರೆ, ಈ ಪ್ರೈವೇಸಿ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಓಪನ್ನ ಮಾಡಿ. ನೆಕ್ಸ್ಟು ಇದರಲ್ಲಿ ಓಪನ್ನ ಮಾಡಿದಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪ್ರೊಫೈಲ್ ಫೋಟೋ ಅಂತ ಕಾಣಿಸ್ತಾ ಇದೆ. ಈ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ನ ಮಾಡಿ. ಈ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ನ ಮಾಡಿದಾದ್ಮೇಲೆ ಈಗ ನೋಡ್ತಾ ಇರ್ಬೋದು, every one, my contacts, my contact except ಮತ್ತು ಇನ್ನೊಂದು ನೋ ಬಡಿ ಅಂತ ಏನೋ ಬರ್ತಾ ಇದೆ. ಸೊ ಆಯಿತಾ, ಈ 4 ಆಪ್ಷನ್ ನಿಮಗೆ ಇಲ್ಲಿ ಶೋ ಆಗುತ್ತೆ. ಇದರಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ಎರಡನೇ ಆಪ್ಷನ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಈ ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಫೋನ್ ನಂಬರ್ ನೀವು ಸೇವ್ ಮಾಡ್ಕೊಂಡಿರ್ಬೇಕು ಮತ್ತು ಬೇರೆಯವರು ಸೇವ್ ಮಾಡ್ಕೊಂಡಿದ್ರೆ ಮಾತ್ರ ನಿಮ್ಮ ಒಂದು DP ಅವ್ರಿಗೆ ಮಾತ್ರ ತೋರಿಸುತ್ತೆ. ಬೇರೆ ಯಾರಾದರೂ ಅನ್ನೋನ್ ಪರ್ಸನ್ ನೀವು ನಂಬರ್ ಹಾಕ್ಬಿಟ್ಟು DP ನೋಡೋದಕ್ಕೆ ಹೋದರೆ ನಿಮ್ಮ DP ಅದರಲ್ಲಿ ಶೋ ಆಗಲ್ಲ, ಆಯಿತಾ? ನೀವು ಸೇವ್ ಮಾಡ್ಕೊಂಡಿರ್ಬೇಕು, ಬೇರೆಯವರು ಸೇವ್ ಮಾಡ್ಕೊಂಡಿರ್ಬೇಕು, ಅಂದರೆ ನಿಮ್ಗೆ ಗೊತ್ತಿರೋರು ಸೇವ್ ಮಾಡ್ಕೊಂಡಿರ್ಬೇಕು ನಂಬರ್. ಹಂಗಿದ್ರೆ ಮಾತ್ರ ಇದರಲ್ಲಿ ನಿಮ್ಮ DP ತೋರಿಸುತ್ತೆ. ಯಾವುದು ಎರಡನೇ ಆಪ್ಷನಲ್ಲಿ, ಆಯಿತಾ? ಮೈ ಕಾಂಟ್ಯಾಕ್ಟ್ಸ್ ಓನ್ಲಿ ಅಂತ ಇದೆಯಲ್ಲ ಅದರಲ್ಲಿ. ಇನ್ನು ನೆಕ್ಸ್ಟ್ ಅದ್ರ ಕೆಳಗೆ ಬರುತ್ತಲ್ಲ ಮೈ ಕಾಂಟ್ಯಾಕ್ಟ್ಸು ಸಮಥಿಂಗ್ ಏನೋ ಇದೆ ಅಲ್ಲ, ಅಲ್ಲಿ ಏನಂದರೆ ನಿಮಗೆ ಯಾರಿಗೆ ಬೇಕು, ನೀವು ಯಾರು ನೋಡಬೇಕು ನಮ್ಮ ಡಿ ಪಿನ ಅನ್ಕೊಂತೀರ ಅವ್ರು ಮಾತ್ರ ಸೆಲೆಕ್ಟ್ ಮಾಡಿ ಇಟ್ಕೊಬೋದು, ಆಯಿತಾ? ಫಸ್ಟ್ ಒನ್ ಬಂದು ಎವ್ರಿ ಒನ್ ಅಂತ ಇರುತ್ತೆ ಎಲ್ರಿಗೂ. ಎವ್ರಿ ಒನ್ ಅಂದರೆ ಯಾರು ಬೇಕಾದರೂ ಡಿ ಪಿನ ನೋಡ್ಬೋದು ಅಂತ. ಸೊ ಅದು ಕೆಳಗಡೆ ಇರುತ್ತಲ್ಲ ನೋ ಬಡಿ ಅಂತ, ನೋ ಬಡಿ ಅಂದರೆ ಯಾರು ಸಹ ನೋಡೋ ಹಾಗಿಲ್ಲ ನಮ್ಮ ಡಿ ಪಿನ ಅನ್ನೋ ಥರ, ಆಯಿತಾ? ಇದರಲ್ಲಿ ನಾನು ಬೆಸ್ಟ್ ಯಾವ್ದು ಹೇಳ್ತೀನಿ ಅಂದರೆ ಎರಡನೇ ಆಪ್ಷನ್ನ ನೀವು ಓಪನ್ ಮಾಡಿ ಇಟ್ಕೊಬೇಕಾಗುತ್ತೆ. ಎರಡನೇ ಆಪ್ಷನ್ನ ಹಾಕೊಂಡು ಇಟ್ಕೊಂಡಿದ್ರೆ ನೀವು ಕೂಡ ಸೇವ್ ಮಾಡ್ಕೊಳ್ಬೇಕು, ಬೇರೆಯವರು ಸೇವ್ ಮಾಡ್ಕೊಂಡಿದ್ರೆ ಮಾತ್ರ ನಿಮ್ಮ ಡಿ ಪಿ ಶೋ ಆಗುತ್ತೆ, ಆಯಿತಾ? ಬೇರೆ ಯಾರೋ ಅನ್ನೋನ್ ಪರ್ಸನ್ ಎಲ್ಲೋ ಕೂತ್ಕೊಂಡು ನಿಮ್ಮ ನಂಬರ್ ಹಾಕ್ಬಿಟ್ಟು ನಿಮ್ಮ ಡಿ ಪಿನ ನೋಡೋ ಚಾನ್ಸ್ ಇರೋದೇ ಇಲ್ಲ. ಸೊ ಆದಷ್ಟು ಎರಡನೇ ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. 1000 ಸಬ್ಸ್ಕ್ರೈಬರ್ಸ್ಗೆ ಹತ್ತಿರ ಇದ್ದೀವಿ, ಬೇಗ ಬೇಗ ಕಂಪ್ಲೀಟ್ ಮಾಡೋಣ. ಬಾಯ್.